ಇನ್ಮುಂದೆ ಪೆಟ್ರೋಲ್ ಡೀಸೆಲ್ ಇಲ್ಲದೆ ಇದ್ರೂ ಕೂಡ ವಾಹನಗಳು ಚಲಿಸತ್ತೆ ಅಂದ್ರೆ ನಂಬಲೇಬೇಕು. ಯಾಕಂತಂದ್ರೆ ಈಗ ಸಿಎನ್ಜಿ ಕಾರು ನೀರಿನಲ್ಲಿ ಚಲಿಸತ್ತೆ. ಇರಾನಿನ ವಿಜ್ಞಾನಿಯೊಬ್ರು ಹಂಚಿಕೊಂಡಿರುವಂತಹ ಈ ವಿಡಿಯೋ ಈಗ ಭಾರಿ ವೈರಲ್ ಆಗಿದೆ. ಇರಾನ್ನ ವಿಜ್ಞಾನಿ ಅಲಾವುದ್ದೀನ್ ಕಾಸೇಮಿ ಎಂಬುವವರು ಈ ಪ್ರಯೋಗ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಅಲಾವುದ್ದೀನ್ ಅವರ ಪ್ರಕಾರ ನೀರನ್ನ ಹೈಡ್ರೋಜನ್ ಮತ್ತು ಆಮ್ಲಜನಕವಾಗಿ ಬೇರ್ಪಡಿಸೋದ್ರಿಂದ ಶಕ್ತಿ ಉತ್ಪಾದಿಸಬಹುದು ಅಂತ ಹೇಳಿದ್ದಾರೆ. ಇನ್ನು ಸಾಮಾನ್ಯವಾಗಿ ಉಪಯೋಗಿಸುವಂತಹ ಪೈಪನ್ನೇ ಬಳಸಿಕೊಂಡು ಕಾರಿನ ಟ್ಯಾಂಕ್ ಒಳಗೆ ನೀರನ್ನ ಹಾಕಿದ್ದಾರೆ. ಅದಕ್ಕೂ ಮೊದಲು ಅವರು ಸ್ವಲ್ಪ ನೀರನ್ನ ಕುಡಿಯುವುದನ್ನ ಈ ವಿಡಿಯೋದಲ್ಲಿ ನೋಡಬಹುದು. ಕಾರಿನ ಇಂಜಿನ್ ನೀರನ್ನ ಹೈಡ್ರೋಜನ್ ಮತ್ತು ಆಮ್ಲಜನಕವಾಗಿ ಪರಿವರ್ತಿಸುತ್ತೆ. ನಂತರ ಅದರಿಂದ ಬರುವಂತಹ ಶಕ್ತಿಯಿಂದ ಕಾರು ಮುಂದಕ್ಕೆ ಚಲಿಸುತ್ತೆ. ಒಂದು ಹನಿ ಇಂಧನ ಇಲ್ಲದೆ ಕೇವಲ ಅರವತ್ತು ಲೀಟರ್ ನೀರಿನಲ್ಲಿ ಒಂಬೈನೂರು ಕಿಲೋಮೀಟರ್ ಪ್ರಯಾಣ ಮಾಡಬಹುದು ಅಂತ ಸೈಂಟಿಸ್ಟ್ ಅಲಾವುದ್ದೀನ್ ಕಾಸೇಮಿ ಅವರು ಹೇಳಿದ್ದಾರೆ. ಇನ್ನು ಈ ವಿಡಿಯೋ ನೋಡಿ ಇದು ಹೊಸ ಪ್ರಯತ್ನ ಅಂತ ಹಲವರು ಕಾಮೆಂಟ್ ಮಾಡಿದ್ದಾರೆ. ಆದರೆ ಈ ವಿಡಿಯೋದಲ್ಲಿರೋದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಈ ಬಗ್ಗೆ ಯಾವುದೇ ವರದಿ ಬಂದಿಲ್ಲ. ಇನ್ನು ಭಾರತದಲ್ಲೂ ಕೂಡ ಇಂತಹದ್ದೇ ಒಂದು ಪ್ರಯತ್ನ ನಡೆದಿತ್ತು. ಒಬ್ಬ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಬೈಕಿನ ಟ್ಯಾಂಕ್ಗೆ ನೀರನ್ನ ಸುರಿದು ಅದನ್ನ ಸ್ಟಾರ್ಟ್ ಮಾಡೋಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಮೊದಲ ಪ್ರಯತ್ನ ವಿಫಲವಾದ್ರೂ ಕೂಡ ನಂತರದ ಸ್ಟಾರ್ಟ್ ಆಗತ್ತೆ. ಈಗ ಇದರ ಸತ್ಯಾಸತ್ಯತೆ ಬಗ್ಗೆ ಇನ್ನೂ ತಿಳಿದು ಬಂದಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.